ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ 081922600111 ಅಥವಾ 081822680000.
Parappana Agrahara ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ನೀಡಿದ ಘಟನೆಯನ್ನು ಖಂಡಿಸಿ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರ ರಾಜೀನಾಮೆಗೆ ಒತ್ತಾಯಿಸಿ ಶಿವಮೊಗ್ಗ ಜಿಲ್ಲಾ ಯುವಮೋರ್ಚಾ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಶಿವಮೊಗ್ಗ ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ ಬಿಜೆಪಿ ಯುವಮೋರ್ಚಾ ಕಾರ್ಯಕರ್ತರು ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರ ರಾಜೀನಾಮೆಗೆ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಮಾತನಾಡಿದ ಬಿಜೆಪಿ ಯುವಮೋರ್ಚಾ ಜಿಲ್ಲಾಧ್ಯಕ್ಷ ಪ್ರಶಾಂತ್ ಕುಕ್ಕೆ, Parappana Agrahara ಜೈಲು ಎಂಬುದು ಒಂದು ರೀತಿಯಲ್ಲಿ ಸ್ಟಾರ್ ಹೋಟೆಲ್ ಆಗಿ, ಮನರಂಜನಾ ಕ್ಲಬ್ ಆಗಿ ಪರಿವರ್ತನೆಗೊಂಡಿದೆ. ಭ್ರಷ್ಟಾಚಾರ, ಮಾಫಿಯಾ, ವಿಡಿಯೋ ಹಾಗೂ ಮೂಲಭೂತವಾದಿಗಳಿಗೆ, ಉಗ್ರರಿಗೂ Parappana Agrahara ಜೈಲು ಮನರಂಜನಾ ಕೇಂದ್ರವಾಗಿದೆ. ಇಂತಹ ದೇಶದ್ರೋಹಿಗಳಿಗೆ ಟಿವಿ, ಮೊಬೈಲ್ ಫೋನ್, ಗುಂಡು ತುಂಡುಗಳ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಎಲ್ಲಾ ಘಟನೆಗಳನ್ನು ಕಂಡೂ ಕಾಣದಂತೆ ಸರ್ಕಾರವು ಕಣ್ಮುಚ್ಚಿಕೊಳ್ಳುತ್ತಿದ್ದು ಮೇಲ್ನೋಟಕ್ಕೆ ಇದು ಗೊತ್ತಾಗುತ್ತಿದೆ. ಆದ್ದರಿಂದ ಜೈಲಿನಲ್ಲಿರುವ ಕೈದಿಗಳಿಗೆ ರಾಜಾತಿಥ್ಯವನ್ನು ಖಂಡಿಸಿ ಈ ಕೂಡಲೇ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ರಾಜೀನಾಮೆ ನೀಡಬೇಕು ಎಂದು ಪ್ರಶಾಂತ್ ಕುಕ್ಕೆ ಆಗ್ರಹಿಸಿದರು.
ಕಿರಣ್ ಪಟೇಲ್ ಅವರೇ, ನಮ್ಮ ಯುವ ಮೋರ್ಚಾದ ಜಿಲ್ಲೆಯ ಎಲ್ಲ ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ ಹಾಗೂ ನಮ್ಮ ಶಿವಮೊಗ್ಗ ನಗರದ ಎಲ್ಲ ಮಹಿಳಾ ಮೋರ್ಚಾದ ಕಾರ್ಯಕರ್ತರೇ, ನಮ್ಮ ಒಬಿ ಮಾಧ್ಯಮಗಳು ಇದನ್ನ ಬಿತ್ತರಿಸಕ್ ಶುರು ಮಾಡಿದ್ರು. ಯಾವ ರೀತಿ ಜೈಲಿನಲ್ಲಿ ಆಗ್ತಕ್ಕಂಥ ಅನಾಚಾರಗಳನ್ನ, ಅನಾವರಣವನ್ನ ಮಾಧ್ಯಮಗಳು ಮಾಡಕ್ ಶುರು ಮಾಡಿದ್ರು. ಆಮೇಲೆ ಸರ್ಕಾರ ಎಚ್ಚೆತ್ತುಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ನೀವು ನೋಡಿದಿರಿ, ಒಬ್ಬ ಉಗ್ರಗಾಮಿಯನ್ನ Parappana Agrahara ಜೈಲಿನಲ್ಲಿ ಇಟ್ಟರೆ ಅವನ ಹತ್ರ ಒಂದು ಸ್ಮಾರ್ಟ್ ಫೋನು, ಎಲ್ಲ ಐಷಾರಾಮಿ ಜೀವನಗಳನ್ನ ಅವನಿಗೆ ಕೊಟ್ಟು ಒಬ್ಬ ಉಗ್ರನಿಗೆ ಯಾವ ರೀತಿಯಾಗಿರ್ತಕ್ಕಂಥ ರಕ್ಷಣೆಯನ್ನ ಮಾಡ್ಬೋದು ಅನ್ನೋದನ್ನ ಕಾಂಗ್ರೆಸ್ ಸರ್ಕಾರದಿಂದ ನೋಡಿ ಕಲಿಬೇಕಾಗಿದೆ. ಅಷ್ಟೇ ಅಲ್ಲ, ನೋಡ್ತಾ ಇದ್ದೀರಿ, ಉಮೇಶ್ ರೆಡ್ಡಿ ಅಂತ ಹೇಳಿ ಒಬ್ಬ ವಿಕೃತ ಕಾಮಿ, 20 ಕೇಸುಗಳಲ್ಲಿ ಅವನು ಆರೋಪಿ. ಕಳೆದ 20 ವರ್ಷಗಳಿಂದ ಆತ ಜೈಲಿನಲ್ಲೇ ಇದ್ದಾನೆ.
ಅವನಿಗೆ ಒಂದು ಕೇಸ್ನಲ್ಲಿ ಮರಣದಂಡನೆ ಆಗಿದೆ. ರಾಷ್ಟ್ರಪತಿಗಳು ಕೂಡ ಅದನ್ನ ಅವನಿಗೆ ಏನು ಕ್ಷಮಾದಾನಕ್ಕೆ ಅರ್ಜಿಯನ್ನು ಕೊಟ್ಟಿದ್ದು ಅದನ್ನ ಕೂಡ ತಿರಸ್ಕಾರ ಮಾಡಿದ್ದಾರೆ. ಅಂತ ಒಬ್ಬ ವ್ಯಕ್ತಿ ಕಳೆದ 20 ವರ್ಷಗಳಿಂದ ಜೈಲಲ್ಲೇ ಇದ್ರು ಅವನು ಐಷಾರಾಮಿ ಜೀವನಕ್ಕೆ ಕಾಂಗ್ರೆಸ್ ಸರ್ಕಾರ ಅವನಿಗೆ ಪ್ರೇರೇಪಣೆಯನ್ನು ನೀಡ್ತಾ ಇದೆ. ಎಲ್ಲಿಗೆ ಬಂತು ಬಂಧುಗಳೇ? ಎಲ್ಲ ಒಂದ್ ಕಡೆ ಅಪರಾಧವನ್ನ ಮಾಡಿ ಜೈಲಿಗೆ ಹೋಗ್ತಕ್ಕಂಥ ವ್ಯಕ್ತಿಗಳಿಗೆ ಇಲ್ಲೆಲ್ಲ ಹೊರಗಡೆ ಇದ್ದಕ್ಕಿಂತ ಜೈಲಲ್ಲಿ ಇದ್ದರೆ ಚೆನ್ನಾಗಿರ್ತೀನಿ ಅಂತಕ್ಕಂಥ ಭಾವನೆಗಳು ನಿರ್ಮಾಣ ಆಗ್ತಾ ಇದೆ. ಮೊನ್ನೆ ದಿನ ಜೈಲಿನಲ್ಲಿ ಇರ್ತಕ್ಕಂಥ ಸವಲತ್ತನ್ನ ಕೊಟ್ಟ ಜೈಲಾಧಿಕಾರಿಗಳನ್ನ ಎರಡು ಜನನ ಸಣ್ಣ ಪುಟ್ಟರ್ನ ಯಾವಾಗ್ಲೂ ಕೂಡ ಇಲಾಖೆಯಲ್ಲಿ ಆಗೋದದೇ, ದೊಡ್ಡ ಹಂತದ ಅಧಿಕಾರಿಗಳನ್ನ ಯಾರು ಏನು ಮಾಡೋದೇ ಇಲ್ಲ. ಯಾವ್ದೋ ಒಂದೆರಡು ಜನ ಸಣ್ಣ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ದಾಗ ಮಾಡೋದು. ಗೃಹ ಸಚಿವರು ಕಟ್ಟುನಿಟ್ಟಿನ ಕ್ರಮ. ಏನ್ ಕಟ್ಟುನಿಟ್ಟಿನ ಕ್ರಮ? ಯಾವುದೇ ಒಂದು ವಿಚಾರಗಳನ್ನು ಆದಂತ ಸಂದರ್ಭದಲ್ಲಿ ಗೃಹ ಸಚಿವರನ್ನ ಮಾಧ್ಯಮದ ಮಿತ್ರರು ಪ್ರಶ್ನೆಯನ್ನ ಮಾಡಿದ್ರೆ ಅವ್ರು ಹೇಳೋದಿಷ್ಟೇ, ನನಗೆ ಗೊತ್ತಿಲ್ಲ, ತರ್ಸ್ಕೊಳ್ತಿದ್ದೀನಿ, ವರದಿ ಮಾಡ್ತೀನಿ, ತಿಳ್ಕೊಂಡ ಮೇಲೆ ಮಾತಾಡ್ತೀನಿ. ಅಂದ್ರೆ ಒಬ್ಬ ಗೃಹ ಸಚಿವರಿಗೆ ಕನಿಷ್ಠವಾಗಿರ್ತಕ್ಕಂಥ ಇಲಾಖೆಯಲ್ಲಿ ನಡೀತಕ್ಕಂಥ ವಿಚಾರಗಳ ಗೊತ್ತಾಗೋದಿಲ್ಲ ಅಂದ್ರೆ ಎಷ್ಟು ಅಸಮರ್ಥವಾಗಿರ್ತಕ್ಕಂಥ ಗೃಹ ಸಚಿವರನ್ನ ಇವತ್ತು ಈ ರಾಜ್ಯ ಕಂಡಿದೆ ಅಂತ ಹೇಳಿ ನಾವು ಭಾವಿಸ್ಬೇಕಾಗ್ತದೆ. ಈ ಕೂಡಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ರಾಜೀನಾಮೆಯನ್ನ ನೀಡಬೇಕು, ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನ ನೀಡಬೇಕು ಅಂತಕ್ಕಂಥ ವಿನಂತಿಯನ್ನ, ಆಗ್ರಹವನ್ನ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.